ಶಿವಮೊಗ್ಗ ಜಿಲ್ಲೆಯ ಹಾಪ್ಕಾಮ್ಸ್ಗೆ ಸಾಗರ ಕ್ಷೇತ್ರದ ನಿರ್ದೇಶಕರಾಗಿ ನಾರಾಯಣಪ್ಪ ಅವಿರೋಧವಾಗಿ ಆಯ್ಕೆ. ನಿವೃತ್ತ ಮಾಸ್ಟ್ರು ಈಗ ಹಾಪ್ಕಾಮ್ಸ್ನ ನಿರ್ದೇಶಕರು. ಹಾಪ್ ಕಾಮ್ಸ್ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾದ ಮಾಸ್ಟರ್ ನಾರಾಯಣಪ್ಪನವರಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡ್.
ಆದರೆ ಈ ಬಾರಿ ಎರಡು ಅರ್ಜಿ ಬಂದಿತ್ತು. ಆದರೆ ನಾವು ಕರೆದೆಲ್ಲ ಮಾತಾಡಿದಾಗ ಆಯಿತು ಅಂತ ಹೇಳಿ ಒಪ್ಪಿ ವಾಪಸ್ ತೆಗೆದು ಈಗ ನಮ್ಮ ನಾರಾಯಣಪ್ಪ ಮಾಸ್ಟರ್ನ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅವರು ಸಹ ಇನ್ನು ಮುಂದಿನ ದಿನಗಳಲ್ಲಿ ಅವರು ಶಿಕ್ಷಕರಾದಂಥವರು ನಿವೃತ್ತಿ ಆಗಿದ್ದಾರೆ. ಅವರು ಸಹ ಸಾರ್ವಜನಿಕ ಸೇವೆ ಮಾಡೋಕ್ಕೊಂದು ಅವಕಾಶ ಸಿಕ್ತು. ಮುಂದಿನ ದಿನಗಳಲ್ಲಿ ಇದರಿಂದ ಬರೋಂಥ ಸೌಲಭ್ಯಗಳನ್ನು ರೈತರಿಗೆ ಮುಟ್ಸೋಂಥ ಕೆಲಸ ಮಾಡ್ತಾರೆ, ಮಾಡಲಿ ಅಂತ ಹೇಳ್ತಾ ಈ ಇವತ್ತಿನ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಸಹ ಅಭಿನಂದಿಸ್ತೀನಿ. ನೂತನವಾಗಿ ಅವಿರೋಧವಾಗಿ ಆಯ್ಕೆಯಾದಂಥ ಜಿಲ್ಲಾ ತೋಟಗಾರಿಕೆಯ ಬೆಳೆಗಾರರ ಉತ್ಪನ್ನ ಮಾರಾಟ ಮತ್ತು ಸಂಸ್ಕರಣಾ ಸಹಕಾರ ಸಂಘದ ನಿರ್ದೇಶಕರಾದಂಥ ನಮ್ಮ ಗುರುಗಳು ಮಾಸ್ಟರ್ ಆದಂಥ ನಾರಾಯಣಪ್ಪ ಮಾಸ್ಟ್ರಿಗೂ ಸಹ ಶುಭಾಶಯಗಳನ್ನು ಕೋರಿ, ಇವತ್ತು ನಮಗೆ ಅವಿರೋಧ ಮಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನಮ್ಮ ತಾಲೂಕಿನ ಷೇರುದಾರರಿಗೂ ಸಹ ನಾನು ಅಭಿನಂದಿಸ್ತಾ, ಇದಕ್ಕೆ ಇವ್ರನ್ನ ಅವಿರೋಧ ಆಯ್ಕೆ ಮಾಡಲು ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲರಿಗೂ ಸಹ ನಾನು ಅಭಿನಂದಿಸ್ತಾ, ಇವತ್ತು ಹಿಂದಿನ ಬಾರಿ 2020ನೇ ಇಸ್ವಿಯಲ್ಲಿ ಚುನಾವಣೆ ಆಗಿತ್ತು, ಭಾಳ ಜೋರಾಗಿ ನಡೆದಿತ್ತು.
ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಉತ್ಪನ್ನ ಮಾರಾಟ ಮತ್ತು ಸಂಸ್ಕರಣಾ ಸಹಕಾರ ಸಂಘ ನಿಗಮದ ಶಿವಮೊಗ್ಗದ ಆಡಳಿತ ಮಂಡಳಿಯ ನಿರ್ದೇಶಕರಾಗಿ ಆಯ್ಕೆಯಾದ ನಾರಾಯಣಪ್ಪನವರು ಮಾತನಾಡಿದ್ದು ಹೀಗೆ.
ಇಲಾಖೆಯ ಬೆಳೆಗಾರರ ಉತ್ಪನ್ನ ಮಾರಾಟ ಮತ್ತು ಸಂಸ್ಕರಣಾ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ, ಇದರ ನಿರ್ದೇಶಕರಾಗಿ ನಾನು ಈ ದಿನ ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ. ಇದಕ್ಕೆಲ್ಲ ಕಾರಣ ನನ್ನ ಶಿಷ್ಯರಂತ ರತ್ನಾಕರ್ ಹೊನಗೋಡು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು. ಅವರೇ ಇದಕ್ಕೆ ನನ್ನ ಸದಸ್ಯತ್ವವನ್ನು ಹಾಕಿಸಿ ಅರ್ಜಿ, ನನಗೆ ಗೊತ್ತಿಲ್ಲಂಗೆ ಅರ್ಜಿ ಹಾಕಿಸಿದ್ದಾರೆ. ಸದಸ್ಯತ್ವ ಬಂತು ನನಗೆ. ಬಂದ ನಂತರ ಮತ್ತೆ ಸದಸ್ಯರಾಗಿ ಬಂದ ನಂತರ ಮತ್ತೆ ಚುನಾವಣೆ ಬೇರೆ ಬಂತು ಅಂತ ಆಯಿತು. ಆಗಲೂ ಕೂಡ ಕರೆದು ಹೇಳಿದರು, ಇಲ್ಲ ಸರ್, ನೀವು ಚುನಾವಣೆಗೆ ನೀವು ನಿಲ್ಲರಿ, ನೋಡೋಣ, ಚುನಾವಣೆ ಆಗಿದ್ರೆ ಅವಿರೋಧವಾಗಿ ಆದರೆ ಆಗಿ ಮಾಡಿಬಿಡೋಣ ಅಂತ ಹೇಳಿದರು. ಆಗಲೇ ಅಂತ ಅವ್ರು ಹೇಳಿದ ಪ್ರಕಾರ ಹೋಗಿ ಅಲ್ಲಿ ಡಿಪಾಸಿಟ್ ದುಡ್ಡು ಕೊಟ್ಟು ಕಳಿಸಿದ್ರು. 5,000 ಕಟ್ಟಿ, ಡಿಪಾಸಿಟ್ ಕಟ್ಟಿ ಅಲ್ಲಿ ಅರ್ಜಿನ ಕೂಡ ಹಾಕಿ ಬಂದರು. ಹಾಕಿ ಬಂದ ನಂತರ ಅವರೇ ಅದನ್ನೆಲ್ಲ ಮಾತುಕತೆ ಮಾಡಿ, ಯಾರ್ಯಾರು ಇದ್ದಾರೆ ಅಂತೆಲ್ಲ ಮಾತುಕತೆ ಮಾಡಿ, ಆ ನಂತರ ಅವರಿಂದ ಎಲ್ಲ ಅರ್ಜಿಯನ್ನು ವಾಪಸ್ ಪಡೆದು ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನನ್ನ ಶಿಷ್ಯ ರತ್ನಾಕರ್ ಅವರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಿಗೆ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಬಯಸ್ತೀನಿ.
ಈಗಾಗಲೇ ಫಸ್ಟ್ ಹೊಸಬ ನಾನು. ಇಲ್ಲಿವರೆಗೂ ಕೂಡ ಯಾವುದೇ ಚುನಾಯಿತ ಪ್ರತಿನಿಧಿಯಾಗಿ ಆಯ್ಕೆಯಾಗಿ ಚುನಾಯಿತ ಕೆಲಸಗಳನ್ನು ಮಾಡಿಲ್ಲ. ಆದರೆ ಇದ್ರದ್ದು ಈಗ ಹೊಸಬಾಗಿ ಹೋದ ನಂತರ ಅಲ್ಲಿ ಏನೇನು ಸವಲತ್ತುಗಳು ಸಿಗುತ್ತೆ ಅದು ನನ್ನ ಬಗ್ಗೆ ಮಾಹಿತಿ ಪಡೆದು, ಆನಂತರ ಸಿಗುವ ಸೌಲಭ್ಯಗಳನ್ನ ಪ್ರಾಮಾಣಿಕವಾಗಿ ಮಾಡ್ತೀನಿ. ನಾನು ಯಾವುದೇ ರೀತಿಯಿಂದ ಯಾರಿಗೂ ರೈತರಿಂದ ಏನೂ ಕೂಡ ಪಡೆಯೋದು ಅದೆಲ್ಲ ಇಲ್ಲ ನಮ್ಮ ಹತ್ರ ಇವತ್ತಿನವರೆಗೂ. ಹಾಗೆ ಇನ್ನು ಮುಂದೆ ಕೂಡ ನಡ್ಕೊಳ್ತೀನಿ. ಅವ್ರಿಗೆ ಸೌಲಭ್ಯ ಸಿಗುವಂಥದ್ದನ್ನ ಅವ್ರಿಗೆ ದೊರಕಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅವ್ರು ಯಾರು ರೈತರು ಮುಂದೆ ಬರ್ತಾರೆ ಅಂಥವ್ರಿಗೆ ಅವಕಾಶ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಅದನ್ನು ಏನು ಸಿಗುತ್ತೆ ಅದು ನನಗೆ ಗೊತ್ತಿಲ್ಲ ಅದಕ್ಕೆ.
ಸೇರ್ದಾರಿಗೆ ಅಭಿನಂದನೆ ಸೇರ್ದಾರಿ.
ಹಾಂ, ಅಂದರೆ ನನಗೆ ಈ ರೀತಿ ಅವಕಾಶ ಮಾಡಿ ನಮ್ಮ ಸಾಗರ ತಾಲೂಕಿನ ಎಲ್ಲ ಸೇರ್ದಾರಿಗೆ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಅವರೆಲ್ಲರಿಗೂ ನಾನು ಈಗ ಪ್ರತಿನಿಧಿಯಾಗಿದ್ದೀನಿ. ಹಾಗೆ ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ತೋಟಗಾರಿಕೆ ಬೆಳೆಗಾರರ ಉತ್ಪನ್ನ ಮಾರಾಟ ಮತ್ತು ಸಂಸ್ಕರಣಾ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ, ಇದರ ನಿರ್ದೇಶಕರಾಗಿ ನಾನು ಈ ದಿನ ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ. ಇದಕ್ಕೆಲ್ಲ ಕಾರಣ ನನ್ನ ಶಿಷ್ಯರಂತ ರತ್ನಾಕರ್ ಹೊನಗೋಡು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು. ಅವರೇ ಇದಕ್ಕೆ ನನ್ನ ಸದಸ್ಯತ್ವವನ್ನು ಹಾಕಿಸಿ ಅರ್ಜಿ, ನನಗೆ ಗೊತ್ತಿಲ್ಲಂಗೆ ಅರ್ಜಿ ಹಾಕಿಸಿದ್ದಾರೆ. ಸದಸ್ಯತ್ವ ಬಂತು ನನಗೆ. ಬಂದ ನಂತರ ಮತ್ತೆ ಸದಸ್ಯರಾಗಿ ಬಂದ ನಂತರ ಮತ್ತೆ ಚುನಾವಣೆ ಬೇರೆ ಬಂತು ಅಂತ ಆಯಿತು. ಆಗಲೂ ಕೂಡ ಕರೆದು ಹೇಳಿದರು, ಇಲ್ಲ ಸರ್, ನೀವು ಚುನಾವಣೆಗೆ ನೀವು ನಿಲ್ಲರಿ, ನೋಡೋಣ, ಚುನಾವಣೆ ಆಗಿದ್ರೆ ಅವಿರೋಧವಾಗಿ ಆದರೆ ಆಗಿ ಮಾಡಿಬಿಡೋಣ ಅಂತ ಹೇಳಿದರು. ಆಗಲೇ ಅಂತ ಅವ್ರು ಹೇಳಿದ ಪ್ರಕಾರ ಹೋಗಿ ಅಲ್ಲಿ ಡಿಪಾಸಿಟ್ ದುಡ್ಡು ಕೊಟ್ಟು ಕಳಿಸಿದ್ರು. 5,000 ಕಟ್ಟಿ, ಡಿಪಾಸಿಟ್ ಕಟ್ಟಿ ಅಲ್ಲಿ ಅರ್ಜಿನ ಕೂಡ ಹಾಕಿ ಬಂದರು. ಹಾಕಿ ಬಂದ ನಂತರ ಅವರೇ ಅದನ್ನೆಲ್ಲ ಮಾತುಕತೆ ಮಾಡಿ, ಯಾರ್ಯಾರು ಇದ್ದಾರೆ ಅಂತೆಲ್ಲ ಮಾತುಕತೆ ಮಾಡಿ, ಆ ನಂತರ ಅವರಿಂದ ಎಲ್ಲ ಅರ್ಜಿಯನ್ನು ವಾಪಸ್ ಪಡೆದು ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನನ್ನ ಶಿಷ್ಯ ಅಂತ ರತ್ನಾಕರ್ ಅವರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಿಗೆ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಬಯಸ್ತೀನಿ.
ಈ ಸಂದರ್ಭದಲ್ಲಿ ಮ್ಯಾಮ್ಕೋಸ್ ನಿರ್ದೇಶಕರಾದ ಭರ್ಮಪ್ಪ, ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್, ಗೌತಮಪುರ ಗ್ರಾಮ ಪಂಚಾಯತ್ ಸದಸ್ಯರಾದ ಪರಮೇಶ್ ಕಣ್ಣೂರು, ಆನಂದಪುರ ಕೃಷಿ ಪತ್ತಿನ ಸಹಕಾರ ಸಂಘದ ಪ್ರಮುಖರಾದ ಮಂಜುನಾಥ್ ಮೂರ್ಕಟ್ಟೆ ಹಾಗೂ ಪ್ರಮುಖರಾದ ಅರವಿಂದ್ ತಳಗೆರೆ ಇನ್ನಿತರರು ಉಪಸ್ಥಿತರಿದ್ದರು.